ಹಾಯ್ ಹಲೋ ನಮಸ್ಕಾರ ರೀ ಎಲ್ರಿಗೂ. Lucky geeta YouTube ಚಾನಲ್ಗೆ ಸ್ವಾಗತ ರೀ ನಿಮ್ಗೆಲ್ರಿಗೂ. ಈಗ ನಿಮ್ಗೆ ಮಧ್ಯಾಹ್ನಗ ನಾನು ಬದನೆಕಾಯಿ ಪಲ್ಯ ಮಾಡಾಕತ್ತೀನಿ ರೀ. ನಮ್ಮ ಎದುರುಗಡೆ ಬಿಹಾರದವ್ರೊಬ್ರು ಬದನೆಕಾಯಿ ಕೊಟ್ಟಿದ್ರು ನಮಗೆ, ಬಿಹಾರ ಊರಿಂದ ತಂದಿದ್ದ. ಹಾಗಾಗಿ ನಾನು ನೋಡಬೇಕು ಅದು ಟೇಸ್ಟ್ ಹೆಂಗಿರುತ್ತೆ ಅಂತ ಹೇಳಿ ಈಗ ಬಿಹಾರ ಬದನೆಕಾಯ್ದು ಪಲ್ಯ ಮಾಡಕತ್ತೀನಿ ರೀ ನಾನೀಗ. ನಿಮಗೆ ತೋರಿಸ್ತೀನಿ ರೀ ನಾ ಪಲ್ಯ ಹೆಂಗೆ ಮಾಡ್ತೀನಿ ಅಂತ ಹೇಳಿದೆಲ್ಲ. ನೋಡಿರಿ, ನಮ್ದು ಪಲ್ಯ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ನೀವು ಶೇರ್ ಮಾಡಿರಿ ಮತ್ತು ಕ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ನಮ್ಮ ಚಾನಲ್ನ. ಎಲ್ಲ ವೀಡಿಯೋ ನೋಡ್ತಾ ಇರ್ರಿ. ಈಗ ನೋಡಿರಿ, ನಾನು ನಮ್ದು ರೆಸಿಪಿ ಸ್ಟಾರ್ಟ್ ಮಾಡೋಕೆ ಹೋಗ್ತಾ ಇದ್ದೀನಿ ಈಗ. ಇವೇ ನೋಡ್ರಿ ಬದನೆಕಾಯಿ ಬಿಹಾರದಿಂದ ನಮ್ಗೆ ಒಬ್ಬರು ನಮ್ಮ ಎದುರುಗಡೆ ಇರೋರು ತಂದು ಕೊಟ್ಟಿದ್ದಾರೆ ರೀ. ನಮ್ಮ ಕಡೆ ಈ ಥರ ಇರೋದಿಲ್ಲ ರೀ ಆ್ಯಕ್ಚುಲಿ. ನೋಡೋಣ್ರಿ ಇದು ಟೇಸ್ಟ್. ನಾನು ಯಾವಾಗ ಸಪ್ ಇದು ಪಲ್ಯ ಮಾಡಿಲ್ಲ ರೀ ಹೆಚ್ಚು. ನೋಡೋಣ ಇದು ಚೆನ್ನಾಗಿ ಬರ್ತೈತೇನು ಹೆಂಗೆ ಬರ್ತೈತಿ ಅಂತ ಹೇಳಿ. ನಮ್ಮ ಕಡೆನೂ ಈ ಬದನೆಕಾಯಿ ಸಿಗ್ತೈತೆ ರೀ, ಬಟ್ ಹೆಚ್ಚು ನಮ್ಮ ಕಡೆ ಗುಂಡು ಇರ್ತಾವೆ, ಗುಂಡು ಬದ್ನೆಕಾಯಿ ಇರ್ತಾವೆ ಅಂತ ಹೇಳಿ ನಾವು ಇದನ್ನು ಯೂಸ್ ಮಾಡಂಗಿಲ್ಲ ರೀ. ಹಾಗಾಗಿ ಇವತ್ತು ನೋಡೋಣ್ರಿ, ಇದು ಬದ್ನೆಕಾಯಿ ಚೆನ್ನಾಗಿ ಅನಿಸ್ತು ಅಂದ್ರೆ ನೀವು ಕೂಡ ನಮ್ಮ ಕಡೆ ಸಿಕ್ಕಾಗ ತೊಗೊಂಡ ಬದ್ನೆಕಾಯಿ ಪಲ್ಯ ಮಾಡಿ ನೋಡೋರಂತೆ. ಈಗ ನಾ ಇದನ್ನು ಬದ್ನೆಕಾಯಿನ ಸಣ್ಣ ಸಣ್ಣದಾಗಿ ಹೋಳಿಟ್ಕೊಂಡು ಹೋಳಿ ಅದನ್ನು ಸ್ವಲ್ಪ ನೀರನ್ನೇ ಹಾಕಿ ಇಟ್ಕೋತೀನಿ ರೀ. ಕರಿ ಆಗಬಾರ್ದಲ್ರಿ, ಹಾಗಾಗಿ ನೀರನ್ನೇ ಹಾಕಿ ಇಟ್ಕೋತೀನಿ ರೀ. ನೋಡ್ರಿ ಈಗ ಈಗ ನೋಡ್ರಿ ನಾ ಬಿ ಅದು ಬದ್ನೆಕಾಯಿ ಹೋಳ್ಕೊಂಡು ನೀರನ್ನೇ ಹಾಕಿ ಇಟ್ಕೊಂಡೀನಿ ರೀ. ಯಾಕಂದ್ರೆ ಅದು ನೀರನ್ನೇ ಹಾಕಿರ್ಲಿಲ್ಲ ಅಂದ್ರೆ ಕರಿ ಕರಿ ಆಗಿಬಿಡುತ್ತೆ ನೋಡ್ರಿ. ಇದಕ್ಕೆ ನೀರು ಹತ್ತಿಲ್ಲಂತೆ ಕರಿದು ಹೆಂಗಾಗೈತೆ ನೋಡ್ರಿ, ಈ ಥರ ಆಗಿಬಿಡ್ತಾವೆ. ಹಾಗಾಗಿ ಸ್ವಲ್ಪ ನೀರಿನ್ಯಾಗ ಸ್ವಲ್ಪ ಉಪ್ಪು ಹಾಕ್ಕೊಂಡು ಇಟ್ಕೊಂಡು ಬಿಡೋದು ರೀ ಹೋಳಿದ ತಕ್ಷಣ. ಹಂಗೆ ಹೊರಗೆ ಇಟ್ಕೊಂಡು ಬಿಟ್ಟಿವಿ ಅಂದರೆ ಎಲ್ಲ ಕರಿ ಕರಿದಾಗಿಬಿಡ್ತೈತಿ. ನೋಡಿರಿ, ಇವಾಗ ನಾನು ಇದು ಬದ್ನೆಕಾಯಿ ಪಲ್ಯಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಹೇಳ್ತೀನಿ ನೋಡಿರಿ. ಪಾನ್ಗಿ ಕೊಡೋಕೆ ಈರುಳ್ಳಿ ಬೇಕ್ರಿ. ರೀ ಈಗ ಪಾನ್ಗಿ ಕೊಡೋಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಹೇಳಕತ್ತೀನಿ. ಮೊದಲಿಗೆ ಈರುಳ್ಳಿ ತೊಗೋಬೇಕ್ರಿ, ಈರುಳ್ಳಿ ಹಾಕ್ಬೇಕ್ರಿ, ಉಳ್ಳಾಗಡ್ಡಿ ಅಂತೀವಿ ರೀ ನಾವು. ಆಮೇಲೆ ಸ್ವಲ್ಪ ಕರಿಬೇವು ರೀ, ಕರಿಬೇವು ಫ್ರೆಶ್ ಇಲ್ಲಾಗಿತ್ತು ರೀ, ಸ್ವಲ್ಪ ಲೈಟ್ ಒಣಗಿತ್ರದ. ಆಮೇಲೆ ಟೊಮೆಟೊ, ಆಮೇಲೆ ಕೊತ್ತಂಬರಿ, ಕೊತ್ತಂಬರಿ ಸೊಪ್ಪು ರೀ. ನೋಡಿರಿ, ಇದೆಲ್ಲ ನಾವು ಈಗ ಹೆಂಗೆ ಮಾಡ್ತೀವಿ ಅಂತ ನೋಡೋಣ. ನೋಡಿರಿ, ಈಗ ನಾ ಕಡಾಯಿ ಕಾಯಕ್ಕೆ ಇಟ್ಟಿದ್ದೀನಿ. ಈಗ ನೋಡಿರಿ, ಸಾಸಿವೆ ಎಣ್ಣೆ ಒಂದು ಎರಡು ಟೇಬಲ್ ಸ್ಪೂನ್ ಹಾಕ್ಕೊಂಡಿದ್ದೀನಿ ರೀ ನಾನೀಗ. ನೋಡಿರಿ, ಅದು ಟಾ ಎಣ್ಣೆ ಕಾಯಿಲ್ರಿ ಚಂದಂಗಿ. ಇದು ಸಾಸಿವೆ ಸಾಸಿವೆ ಎಣ್ಣೆ ರೀ ಚಂದಂಗೆ ಕಾಯಿಸ್ಕೋಬೇಕ್ರಿ. ಯಾಕಂದ್ರೆ ಇದು ಹಸಿ ಎಣ್ಣೆ ಇರ್ತೈತಲ್ರಿ, ಹಸಿ ಸಾಸಿವೆಯಿಂದ ಮಾಡಿರ್ತಾರಲ್ರಿ, ಆ ಸಾಸಿವೆ ಇರೋದು ಭಾಳ ಕಂಟಿರ್ತೈತೆ ರೀ. ಹಾಗಾಗಿ ಅದನ್ನು ನಾವು ಚಂದಂಗೆ ಕಾಯಿಸ್ಕೊಂಡ್ರೆ ಅದು ಏನು ನಿಮ್ಗೆ ಎಫೆಕ್ಟ್ ಆಗೋದಿಲ್ಲ ರೀ. ಚಂದಂಗೆ ಕಾಯಿಸ್ಕೊಂಡು ಇದನ್ನು ಪಾನಿಗೆ ನೀವು ಕೊಡ್ಬೇಕ್ರಿ. ಈಗ ನೋಡಿರಿ, ಇದು ಎಣ್ಣೆ ಕಾದತಿ. ಈಗ ಇದಕ್ಕೆ ನಾವು ಪಾನಿಗೆ ಹಾಕೊಂಡ್ರಿ. ಇದಕ್ಕೆ ಮೊದಲು ನೀವು ಒಂದು ಟೇಬಲ್ ಸ್ಪೂನ ಜೀರಿಗೆ ರೀ, ಆಮೇಲೆ ಸ್ವಲ್ಪ ಸಾಸ್ವೆ ಹಾಕೊಂಡ್ರೆ ನಡೆಯುತ್ತೆ, ಹಾಕೋಲಿಲ್ಲ ಅಂದ್ರೆ ನಡೆಯುತ್ತೆ. ನಾನು ಸ್ವಲ್ಪ ಹಾಕ್ತೀನಿ ರೀ ಇದಕ್ಕೆ. ನೋಡಿರಿ, ಈಗ ಕರಿಬೇವು ಹಾಕೊಂಡ್ರಿ. ಇದು ನೋಡಿರಿ, ಕರಿಬೇವು ಚಟಪಟ ಮಾಡ್ಲಾಗತ್ತೆ ಈಗ. ಈಗ ಈರುಳ್ಳಿ ಹಾಕೊಂಡ್ರಿ.
ಈಗ ನೋಡ್ರಿ, ಇದು ಹುರಿಲಾಗತ್ತೆ ಎಲ್ಲ. ಒಂದು ಸ್ವಲ್ಪ ಹಿಂಗೆ ಚಮಚ ತೊಗೊಂಡು ತಿರ್ವ್ಯಾಡ್ತೀರಿ, ಅಂದ್ರೆ ಬೇಗ ಹುರಿದು ಬಿಡ್ತೈತಿ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕೊಂಡ್ರಿ ನಾವು ಇವಾಗ. ನೋಡ್ರಿ, ಈಗ ಇದು ಹುರಿಲಾಗತ್ತೆಲ್ಲ. ಉಪ್ಪು ಹಾಕೊಂಡ್ರಿ ಅಂದ್ರೆ ಬೇಗ ಹುರಿದು ಬಿಡ್ತೈತಿ ರೀ, ಹಾಗಾಗಿ ಉಪ್ಪು ಹಾಕೋಬೇಕು ಅಷ್ಟೇ ರೀ. ಈಗ ಟೊಮೆಟೊ ಹಾಕೊಂಡ್ರಿ ನಾವು ಇದಕ್ಕೆ. ನೋಡ್ರಿ, ಈಗ ಟೊಮೆಟೊ ಎಲ್ಲ ನೀರಿನ ಅಂಶ ಬಿಟ್ಟತ್ರಿ. ಈಗ ನಾವು ಇದಕ್ಕೆ ಬದ್ನೆಕಾಯಿ ಹಾಕೊಂಡ್ರಿ. ನೋಡ್ರಿ, ಇದು ಬದ್ನೆಕಾಯಿ ಹಾಕೊಳಕತ್ತೀನಿ. ಬದ್ನೆಕಾಯಿ ನೋಡ್ರಿ ಎಷ್ಟು ಚಂದ ಇದಾವ, ಕಲರ್ ಚಂದ ಭಾಳ ಐತಿ ಬದ್ನೆಕಾಯಿ ಇದ್ರದ್ದು. ನೋಡ್ರಿ, ಬದ್ನೆಕಾಯಿ ಹಾಕೊಳಕತ್ತೀನಿ. ಬಟಾಟಿನ ಆಮೇಲೆ ಹಾಕೊಡ್ರಿ, ಯಾಕಂದ್ರೆ ಈಗ ಬೇಗ ಹಾಕ್ಕೊಳಕ್ಕೆ ಅದು ನಾ ಹಸಿದಿಲ್ರಿ ಅದು ಬಟಾಟಿನ ಕುದಿಸ್ಕೊಂಡಿನಲ್ರಿ, ಹಾಗಾಗಿ ಲಾಸ್ಟಿಗೆ ಹಾಕೊಂಡ್ರೆ ನಡೆಯುತ್ತೆ ಅದು. ಇದೆಲ್ಲ ಸ್ವಲ್ಪ ಬದ್ನೆಕಾಯಿ ಬೇಯಿಲ್ರಿ ಚಂದಾಗಿ, ಆಮೇಲೆ ಅದಕ್ಕೆ ನಾವು ಬಟಾಟಿ ಹಾಕೊಂಡ್ರ ಆದ್ರೆ. ಈಗ ನೋಡ್ರಿ, ಇದೆಲ್ಲ ಬೇಯಿಲ್ ಚಂದಂಗಿ. ಒಂದು ಎರಡು ಮಿನಿಟ್ ಇದನ್ನು ಮುಚ್ಚಿಟ್ಬಿಡೋಣ್ರಿ ನಾವು ಬದ್ನೆಕಾಯಿ ಬೇಯೋ ತನಕ. ನೋಡ್ರಿ, ಹಿಂಗೆ ತಿರುವ್ಯಾಡ್ರಿ ಸ್ವಲ್ಪ ಇದನ್ನು ಚಮಚ ತಗೊಂಡು. ನಾವು ಸ್ವಲ್ಪ ಹುರಿಬೇಕ್ರಿ ಇದೆಲ್ಲ ಚಂದಂಗಿ. ಬದ್ನೆಕಾಯಿ ಎಲ್ಲ ಹುರಿಲ್ರಿ ಇವ, ಬೇಯಿಲ್ರಿ ಬದ್ನೆಕಾಯಿ. ಅಂದ್ರೆ ಇದು ಹಸಿದು ಹಸಿದಿದ್ರೆ ಚಲೋ ಆತಲ್ರಿ. ಬದ್ನೆಕಾಯಿ ಚಂದಂಗೆ ಬೇಯ್ದ್ರನ ಅದ್ರ ಟೇಸ್ಟ್ ಚಲೋ ಇರ್ತೈತ್ರಿ. ಇವಾಗ ನೋಡ್ರಿ ಸ್ವಲ್ಪ ಹುರಿದೈತಿ. ಈಗ ನಾವು ಬಟಾಟಿ ಹಾಕೊಂಡ್ಬಿಡೋಣ್ರಿ ನಮ್ದಿದ. ಆಲೂ ಬ್ಯಾಗನ್ ಸಬ್ಜಿ ಅಂತಾರೆ ಈ ಕಡೆ ಮಂದಿ ಎಲ್ಲ. ನಮ್ಮ ಕಡೆ ಅಂತೂ ನಾವು ಬಟಾಟಿ ಬದ್ನೆಕಾಯಿ ಮಿಕ್ಸ್ ಕಡಿಮೆ ಮಾಡೋದು ಹಿಂಗೆ. ನಮ್ಮ ಕಡೆ ಎಲ್ಲ ಸಪ್ರೇಟ್ ಸಪ್ರೇಟ ಮಾಡಿ ತಿಂತೀವಿ. ಈ ಕಡೆ ಭಾಳ ಮಿಕ್ಸ್ ಸಬ್ಜಿಗಳು ತಿಂತಾರೆ ಈ ಕಡೆ. ನೋಡೋಣ್ರಿ, ನಾವು ಫಸ್ಟ್ ಟೈಮ್ ಮಾಡಿದ್ದೀವಿ ಈ ಥರ ಈ ಕಡೆ. ಅದ್ರಾಗೂ ಬಿಹಾರ್ ಬದ್ನೆಕಾಯಿದಂದು ಫಸ್ಟ್ ಟೈಮ್ ತಿನ್ನತ್ತಿದ್ದೀವಿ ರೀ. ನೋಡೋಣ ಹೆಂಗೆ ಟೇಸ್ಟ್ ಇರುತ್ತೆ ಅಂತೇಳಿ. ಈ ಬದ್ನೆಕಾಯಿ ನಮ್ಮ ಕಡೆನೂ ಸಿಗುತ್ತೆ ರೀ, ಇದು ಬಿಹಾರ್ ಕಡೆನೇ ಸಿಗುತ್ತೆ ಏನಿಲ್ಲ. ಅಂದ್ರೆ ನಮ್ಮ ಕಡೆ ಯೂಸ್ ಮಾಡಂಗಿಲ್ಲ ರೀ. ನಮ್ಮ ಕಡೆ ಎಲ್ಲ ಈಗ ಗುಂಡು ಬದ್ನೆಕಾಯಿ ಇರ್ತಾವಲ್ರಿ, ಆ ಬದ್ನೆಕಾಯಿಗೆ ಅಟ್ಯಾಚ್ ಆಗಿಬಿಟ್ಟಾರ್ರಿ. ಹಾಗಾಗಿ ಈ ಬದ್ನೆಕಾಯಿನ ನಾವು ಯಾರು ತೊಗೊಳಂಗಿಲ್ಲ ರೀ, ತಿನ್ನಂಗಿಲ್ಲ ನಮ್ಮ ಕಡೆ ಯಾರು. ನೋಡೋಣ್ರಿ, ಈಗ ನಾವು ಚಲೋ ಹತ್ತು ಅಂದ್ರೆ ಮತ್ತೆ <laughs> ಬೇಕಂದ್ರೆ ಮಾರ್ಕೆಟ್ದಿಂದ ತರೋಣ್ರಿ ಇನ್ನು. ಈಗ ನೋಡ್ರಿ, ನಾ ಇದಕ್ಕೆ ಸ್ವಲ್ಪ ಧನಿಯಾ ಪೌಡ್ರ್ ಹಾಕೊಳಕತ್ತೀನಿ ರೀ. ಧನಿಯಾ ಪೌಡರ್, ಆಮೇಲೆ ಅಚ್ಚ ಖಾರದ ಪುಡಿ ಇದೊಂದು ಸ್ವಲ್ಪ.
ನೋಡೋಣ, ಇದು ಹಾಕಿ ತಿರುವ್ಯಾಡೋಣ್ರಿ. ಈಗ ಇದಕ್ಕೆ ಸ್ವಲ್ಪ ಗರಂ ಮಸಾಲೆ ಪೌಡ್ರ್ ಹಾಕೋಣ್ರಿ. ಇದಕ್ಕೆ ನಾವು ಸ್ವಲ್ಪ ನೀರು ಹಾಕೊಂಡ್ರಿ. ನಮ್ಗೆ ಸ್ವಲ್ಪ ಗ್ರೇವಿ ಬೇಕು ರೀ, ಅನ್ನದ ಜೊತೆನೂ ಬೇಕು ನಮ್ಗೆ. ಹಾಗಾಗಿ ಸ್ವಲ್ಪ ಗ್ರೇವಿ ಹಾಕೊಂಡು ನಾ ಬದ್ನೆಕಾಯಿ ಭರ್ತಾ ಮಾಡಾಕಿದ್ದೀನಿ ರೀ, ಆದ್ರೂ ಅದು ಸೈಡ್ಗೆ ಹಚ್ಕೊಂಡು ತಿನ್ನೋಕೆ ಆಗ್ತೈತೆ ರೀ. ಆದ್ರೆ ಅನ್ನದ ಜೊತೆ ಸ್ವಲ್ಪ ಗ್ರೇವಿ ಒಳಗೆ ಬೇಕರಿ. ಹಾಗಾಗಿ ನಾನು ಇದನ್ನು ಸ್ವಲ್ಪ ನೀರು ಹಾಕೊಂಡು ಗ್ರೇವಿ ಮಾಡ್ಕೊತೀನಿ ರೀ.
ನೋಡ್ತೀನಲ್ಲ, ಊಟಕ್ಕೆ ಹೋಗ್ತೀನಿ.
ನೋಡಿರಿ, ಇದಕ್ಕೆ ಈಗ ನಾನು ಕೊತ್ತಂಬರಿ ಹಾಕಾಕತ್ತೀನಿ ರೀ, ಸ್ವಲ್ಪ ಸರ್ವ್ ಮಾಡಾಕತ್ತೀನಿ ನೋಡಿರಿ. ಇದು ನೋಡಿರಿ, ಆ ಬಿಹಾರ ಬದ್ನಿಕಾಯ್ದ ಸಬ್ಜಿ ಹೆಂಗಾಗೈತೆ ನೋಡಿ ಹೇಳ್ರಿ ನೀವು ಭೀ. ನಮ್ಮ ಕಡೆನೂ ಈ ಬದ್ನಿಕಾಯಿ ಸಿಗತೈತಿ, ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿರಿ. ಈ ಥರ ಬ ಪಲ್ಯ ನೋಡೋಕೆ ಚಂದ ಕಾಣ್ಸತ್ರಿ, ಟೇಸ್ಟ್ ಮಾಡಿ ನೋಡೋಣ್ರಿ ಆಮೇಲೆ ಹೆಂಗೈತಿ ಅಂತ ಹೇಳಿ ಹೇಳ್ತೀನಿ ರೀ ನಿಮಗೆ ನಾನು ಆಮೇಲೆ. ಈಗ ಎಲ್ಲ ನಮ್ದು ಪಲ್ಯದ ಆಗೈತಿದ, ಇದನ್ನು ತೆಗೆದು ಬಿಡೋಣ್ರಿ ನಾವೀಗ. ನೋಡ್ರಿ, ನಾವು ಸುಲಭವಾದ ವಿಧಾನದಾಗ ನಿಮ್ಗೆ ಬಿ ಬದ್ನೆಕಾಯಿ ಪಲ್ಯ ಮಾಡೋದು ಹೇಳ್ಕೊಟ್ಟಿದ್ದೀನಿ. ಇದಕ್ಕೆ ಟೈಟಲ್ ಬಿಹಾರ ಬದ್ನೆಕಾಯಿನ ಅನ್ನೋಣ್ರಿ. ಬಿಹಾರದಿಂದ ಮಾಡಿ ತಂದದ್ದು ಬದ್ನೆಕಾಯಿ ಅದಾವಲ್ರಿ, ಹಂಗಾಗ ಬಿಹಾರ ಬದ್ನೆಕಾಯ್ದು ಪಲ್ಯ ಮಾಡಿ ತೋರಿಸಿದ್ದೀನಿ ನೋಡಿರಿ. ನಿಮಗೂ ಇಷ್ಟ ಆದ್ರೆ ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿರಿ. ಮತ್ತು ನಮ್ದು ಚಾನಲ್ನ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಮತ್ತು ಎಲ್ಲ ನಮ್ಮ ಎಲ್ಲ ವೀಡಿಯೋನ ನೋಡ್ಕೋತೀರಿ. ಮತ್ತು ಧನ್ಯವಾದಗಳು ರೀ. ಇವತ್ತು ನಾವು ಮಾಡಿದ್ದೀವಲ್ರಿ ಬಿಹಾರ ಬದ್ನೆಕಾಯ್ದು ಸ್ಪೆಷಲ್ ಪಲ್ಯ, ಚಲೋ ಆಗೈತೆ ರೀ. ಒಂದು ನಮ್ಮ ಕಡೆ ಥರನ ಟೇಸ್ಟ್ ಇತ್ತು ರೀ ಸ್ವಲ್ಪ, ಆದರೆ ನಮ್ದೊಂದು ಸ್ವಲ್ಪ ಟೇಸ್ಟ್ ಸ್ವಾದ ಕೊಡ್ತೈತೆ ರೀ, ಇದೊಂದು ಸ್ವಲ್ಪ ಕಡಿಮೆ. ಆದ್ರೆ ಓವರಾಲ್ ಚಂದ ಬಾಳೈತೆ ರೀ, ಚಲೋ ಬಾಳೈತೆ ರೀ. ಟ್ರೈ ಮಾಡ್ಬೋದು ರೀ ನೀವು ಕೂಡ. ಧನ್ಯವಾದ ರೀ.